ಎಲ್ಲರಂತಲ್ಲ Vishweshwar Hegde Kageri ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ ಉತ್ತರ ಕನ್ನಡದ ನೂತನ ಸಂಸದರು. ಇಂದಿನಿಂದ ಹದಿನೆಂಟನೇ ಲೋಕಸಭೆ ಅಧಿವೇಶನ ಆರಂಭ ಆಗಿದೆ. ನೂತನ ಚುನಾಯಿತ ಸಂಸದರ ಪ್ರಮಾಣ ವಚನ ಕಾರ್ಯಕ್ರಮ ನಡೀತಾ ಇದೆ. ಸದಸ್ಯರು ತಮ್ಮ ಮಾತೃಭಾಷೆ, ನಾಡಭಾಷೆ, ಹಿಂದಿ, ಇಂಗ್ಲಿಷ್ನಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. karnataka ದ ಬಹುತೇಕ ಎಲ್ಲ ಸಂಸದರು ನಾಡಭಾಷೆ ಕನ್ನಡದಲ್ಲೇ ಪ್ರಮಾಣ ವಚನ ಸ್ವೀಕರಿಸಿ ಕನ್ನಡಿಗರ ಮೆಚ್ಚುಗೆಗೆ ಪಾತ್ರರಾದರು. ಎಲ್ಲ ಪಕ್ಷಗಳ ಸಂಸದರು ಕನ್ನಡಕ್ಕೆ ಒತ್ತು ನೀಡಿದ್ದು ಇಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಆದರೆ uttara kannada ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ Vishweshwar Hegde Kageri ಇವರೆಲ್ಲರಿಗಿಂತ ಭಿನ್ನವಾಗಿ ಕಾಣಿಸಿದ್ರು. ಅವರು kannada, ಇಂಗ್ಲಿಷ್, ಹಿಂದಿ ಬದಲಾಗಿ ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ಗಮನ ಸೆಳೆದ್ರು. ಪರಮೇಶ್ವರನ ಹೆಸರಿನಲ್ಲಿ ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು ಕಾಗೇರಿ. ಭಾರತದ ನೂರ ಮೂವತ್ತೆಂಟು ಕೋಟಿ ಜನರಲ್ಲಿ ಇಪ್ಪತ್ತೈದು ಸಾವಿರ ಜನ Sanskrit ತಮ್ಮ ಮಾತೃಭಾಷೆ ಅಂತ ಹೇಳಿರೋದಾಗಿ ಕಳೆದ ಅಂದ್ರೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಮಾಹಿತಿ ನೀಡುತ್ತೆ. ಅಂದ್ರೆ ಭಾರತದ ಜನಸಂಖ್ಯೆಯ ಶೇಕಡ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎರಡರಷ್ಟು ಜನ ಸಂಸ್ಕೃತವನ್ನ ತಮ್ಮ ಮಾತೃಭಾಷೆ ಅಂತ ದಾಖಲಿಸಿದ್ದಾರೆ. ಮೊದಲ ಬಾರಿ ಲೋಕಸಭೆಗೆ uttara kannada ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಕಾಗೇರಿ ಕಾಂಗ್ರೆಸ್ನ ಅಂಜಲಿ ನಿಂಬಾಳ್ಕರ್ ಅವರನ್ನ ಮೂರು ಲಕ್ಷದ ಮೂವತ್ತೇಳು ಸಾವಿರದ ನಾನೂರ ಇಪ್ಪತ್ತೆಂಟು ಮತಗಳ ಭರ್ಜರಿ ಅಂತರದಿಂದ ಸೋಲಿಸಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅಲ್ಲಿಂದ ಆರು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದ ಅನಂತಕುಮಾರ್ ಹೆಗಡೆ ಅವರು ಬಿಜೆಪಿಗೆ ನಾನೂರು ಸೀಟ್ ಸಿಕ್ಕಿದ್ರೆ ದೇಶದ ಸಂವಿಧಾನ ಬದಲಾಯಿಸಬಹುದು ಅಂತ ಹೇಳಿ ಇಡೀ ದೇಶದಲ್ಲಿ ವಿವಾದಕ್ಕೆ ಕಾರಣ ಆಗಿದ್ರು. ಆಮೇಲೆ ಅವರಿಗೆ ಅದ್ಯಾವುದೋ ಕಾರಣಕ್ಕೆ ಬಿಜೆಪಿ ಟಿಕೆಟನ್ನೇ ನಿರಾಕರಿಸಿ karnataka ದ ಮಾಜಿ ಸ್ಪೀಕರ್ Vishweshwar Hegde Kageri ಅವರಿಗೆ ಟಿಕೆಟ್ ಕೊಟ್ಟಿತ್ತು. ಅವರು ಭರ್ಜರಿಯಾಗಿ ಗೆದ್ದು ಬಂದು ಈಗ ಸಂಸ್ಕೃತದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ಸುದ್ದಿಯಾಗಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.